ಈಗ ಬೇರೆ ಸಮುದಾಯಗಳಿಗೆ ಏನು ನ್ಯೂನ್ಯತೆ ಇದೆಯೋ ನಮಗೆ ಗೊತ್ತಿಲ್ಲ. ಒಂದು ಸರ್ಕಾರದ ಮೆಷನರಿಗಳು ಮಾ ತಯಾರು ಮಾಡಿರುವಂಥ ಕಾನೂನುಬದ್ಧವಾದ ವರದಿನ ಜಾರಿ ಮಾಡಬಾರ್ದು ಅಂತ ಕೆಲವು ಕೆಲವು ಸಮುದಾಯದ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಆದರೆ ಈ ಈ ಈ ದೇಶದಲ್ಲಿ ಬರೀ ಒಂದು ಎರಡು ಮೂರು ಸಮುದಾಯಗಳಿಲ್ಲ, ಇಲ್ಲಿ ಸಾವಿರಾರು ಸಮುದಾಯಗಳಿದೆ. ನಮ್ಮ ತಾಲೂಕಿನಲ್ಲೇ ಸುಮಾರು ಒಂದು ನೂರು ಜನ ಜಾತಿ ಜನ ಇದ್ದಾರೆ. ಎಲ್ಲರಿಗೂ ನ್ಯಾಯಯುತವಾದ ಅವರವರ ಹಕ್ಕು ಅವರಿಗೆ ಸಿಗಬೇಕು ಅನ್ನೋ ಅಂಥ ಹಕ್ಕು ಒತ್ತಾಯವನ್ನು ನಾವು ಇವತ್ತು ಅಹಿಂದ ಸಮ ಸಮುದಾಯದವರು ನಾವು ಹೊನ್ನಾಳಿನಲ್ಲಿ ಮಾಡ್ತಾಯಿದ್ದೀವಿ. ಅವರು ಯಾರೋ ಈ ಜಾತಿ ಗಣತಿ ಬೇಡ ಅಥವಾ ಕಾಂತರಾಜ್ ವರದಿ ಜಾರಿಗೆ ಬರಬಾರ್ದು ಅಂತ ಹೇಳ್ತಾ ಇದ್ದಾರಲ್ಲ, ಅದು ಮಾತ್ರ ಶತ ತಪ್ಪು, ಅದು ಮೂರ್ಖತನದ ಪರಮಾವಧಿ.
ಒಂದು ಕಡೆ ರಾಜ್ಯದಲ್ಲಿ ಒಕ್ಕಲಿಗ ಸಮಾಜದವರು ಒಂದು ಪ- ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ ಸರ್.
ಕಿನ್ನಿ ಖ್ಯಾತ ಉದ್ಯೋಗ ಕಿನ್ನಿ ಖ್ಯಾತ ಉದ್ಯೋಗ
ಜಾತಿ ಗಣತಿ ಸಮೀಕ್ಷೆಯನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಿರೋದು ಅದು ಶುದ್ಧ ಸುಳ್ಳು. ನಾವು ನಮ್ಮ ಸಮಾಜದವರು ಸಪರೇಟ್ ಜಾತಿ ಸ- ಸಮೀಕ್ಷೆಯನ್ನ ಮಾಡಿಸ್ತೇವೆ ಅಂತ ಉನ್ನತವಾದ ಒಂದು ಸಮುದಾಯ ಒಂದು ಪತ್ರಿಕಾಗೋಷ್ಠಿಯನ್ನ ಕ- ಕರೆಯುತ್ತೆ. ಅದ್ರ ಬಗ್ಗೆ ಉತ್ತರ ಕೊಡ್ಬೋದಾ ತಾವುಗಳು?
ಈಗ ಸಿದ್ದರಾಮಯ್ಯನವರು ಎದ್ದು ಹೋಗಿ ಸಿ ಎಂ ಕುರ್ಚಿ ಬಿಟ್ಟು ಹೋಗಿ ಜಾತಿ ಗಣತಿ ಮಾಡಿರೋದಲ್ಲ. ಜಾತಿ ಗಣತಿ ಅಥವಾ ಸಮುದಾಯದ ಗಣತಿಗಳು ಸಮುದಾಯದಲ್ಲಿರುವಂಥ ಸ್ಟ್ಯಾಟಿಸ್ಟಿಕ್ಸನ್ನು ತಗೊಳ್ಳೋದಕ್ಕೋಸ್ಕರ ಮಾಡುವಂಥ ಇದನ್ನು ಅದರಲ್ಲಿರೋ ನ್ಯೂನತೆಗಳನ್ನು ಸರಿಪಡಿಸಿ ಎಲ್ಲರಿಗೂ ಸಿಗುವಂಥ ಪಾಲನ್ನು ಸಿಗಬೇಕು ಅನ್ನುವಂಥ ಒಬ್ಬ ಒಂದು ಧ್ಯೇಯ ಉದ್ದೇಶದಿಂದ ಸದ ಸಿದ್ದರಾಮಯ್ಯನವರು ಅಥವಾ ಅವತ್ತಿನ ಕ್ಯಾಬಿನೆಟ್ಟು ಮಾಡಿದೆ. ಒಂದು. ಎರಡನೇದು, ಅದು ಜಾತಿ ಗಣ ಗಣತಿ ನಡೀತಾ ಇರಬೇಕಾದ್ರೆ ಈಗೇನು ಆಬ್ಜೆಕ್ಷನನ್ನು ಮಾಡಿದ್ದಾರೆ, ಇವರು ಅವತ್ತೇ ಆಬ್ಜೆಕ್ಷನ್ ಮಾಡಬೇಕಾಗಿತ್ತು. ಇವ್ರು ನಮ್ಮ ಮನೆಗೆ ಬಂದಿಲ್ಲ, ಇವ್ರು ನಮ್ಮ ಹಿತ್ಲಿಗೆ ಬಂದಿಲ್ಲ, ಇವ್ರು ನಮ್ಮ ಕೋಣೆಗೆ ಬಂದಿಲ್ಲ ಅಂತ ಹೇಳಿ ಅವ್ರು ಹೇಳ್ಬೋದಿತ್ತು. ಅಂಥದ್ದು ಬಿಟ್ಟು ಈಗ ಎಲ್ಲ ಮುಗಿದು ಅವ್ರವ್ರ ಜಾತಿಗಳು ಬಣ್ಣ ಬಯಲಾಕತೆ, ನಮಗೆ ಅವಕಾಶಗಳು ಕಡಿಮೆ ಆಕ್ಕವೆ ಅನ್ನೋ ಅಂಥ ಒಂದೇ ಒಂದು ಘನ ಘೋರ ದುಷ್ಟ ಉದ್ದೇಶದಿಂದ ಅವರು ಇದನ್ನು ಮಾಡ್ತಾಯಿದ್ದಾರೆ. ಆದರೆ ಎಲ್ಲ ಸಮುದಾಯಗಳು ಕೂಡ ಏನು ಬಾಯಿ ಮುಚ್ಕೊಂಡೇನು ಕೂತ್ಕೊಳ್ಳೋ ಲಕ್ಷಣಗಳು ಈಗಿಲ್ಲ. ಹಿಂದೆ ಹಾವನೂರ ವರದಿ ಜಾರಿಯಾದಾಗ ನಾನು ಒಬ್ಬ ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದೆ. ಅವತ್ತು ಪಾಪ ಹಾವನೂರವ್ರ ಮಗ ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿ ಬಂದಿದ್ದ. ಅವತ್ತು ಹಾಸ್ಟ್ಲಲ್ಲಿರುವಂಥ ಎಲ್ಲ ಒಂದು ಒಂದು ಸಮುದಾಯದ ಜನ ಅವನಿಗೆ ಘೆರವ್ ಮಾಡಿದರು, ಅವನಿಗೆ ಮ್ಯಾನ್ ಹ್ಯಾಂಡ್ಲ್ ಮಾಡೋ ಮಾಡುವಂಥ ಪ್ರಯತ್ನ ಮಾಡಿ.
ವರ್ಗದ
ನಾವು ಅವತ್ತು ಲೀಡ್ರುಗಳಾಗಿದ್ವಿ, ನಾವು ಅವ್ರನ್ನ ರಕ್ಷಣೆ ಮಾಡಿದ್ವಿ. ಹಾಗೆ ಇವತ್ತೇನಂತ ಇದು ಇಲ್ಲ. ಇವತ್ತು ಒಂದೇ ಒಂದು ಸಿಂಪಿಗ ಸಮಾಜದವರು ವಿರೋಧ ಮಾಡೋದು ಮಾಡುವಂಥ ಶಕ್ತಿನೂ ಕೂಡ ಅವರು ಬ ಗಳಿಸ್ಕೊಂಡಿದ್ದಾರೆ. ಹಾಗಾಗಿ ಯಾರೂ ಹೆದರೋ ಅವಶ್ಯಕತೆ ಇಲ್ಲ. ಅಥವಾ ಯಾ ಆದರೆ ಮುಸ್ಲಿಂ ಸಮುದಾಯದವರು ಕೂಡ ಈ ದೇಶದಲ್ಲಿದ್ದಾರೆ, ಅವರು ಈ ದೇಶದ ಮಕ್ಕಳು, ಇಲ್ಲೇ ಹುಟ್ಟಿದ್ದಾರೆ, ಅವ್ರು ಇಲ್ಲೇ ಸತ್ತಿದ್ದಾರೆ, ಅವರ ಪೂರ್ವಜರು ಕೂಡ ಇಲ್ಲೇ ಸತ್ತಿದ್ದಾರೆ, ಅವರ ಸಮಾಧಿಗಳಿದ್ದಾವೆ ಇಲ್ಲಿ.
ಮಾನ್ಯ ಮುಖ್ಯಮಂತ್ರಿ.
ಇವತ್ತು ಇಂಡಿಯಾ ತುಂಬ ಇಲ್ಲೇ ಇದ್ದಾವೆ. ಆದರೆ ಸಮುದಾಯನ ಅವರು ಹೆಚ್ಚಾಗಿದ್ದಾರೆ, ಇವರು ಕಡಿಮೆ ಆಗಿದ್ದಾರೆ, ಇವ್ರು ಏನಾಗಿದ್ದಾರೆ ಅಂತ ಹೇಳಿ ಮಾ ಹೇಳ್ತಾ ಇದ್ದೀರಲ್ಲ. ಮೊನ್ನೆ ರಂಜಾನ್ನಲ್ಲಿ ಮೊನ್ನೆ ಪ್ರಧಾನಮಂತ್ರಿಗಳು ಸುಮಾರು ಎಷ್ಟು ಲಕ್ಷನಪ್ಪ ಅದು?
ಮೂವತ್ತಾರು ಲಕ್ಷ.
ಮೂವತ್ತಾರು ಲಕ್ಷ ಕಿಟ್ಗಳನ್ನು ಮುಸಲ್ಮಾನ ಸಮುದಾಯದ ಅವ್ರ ಬಾಂಧವರಿಗೆ ಅವ್ರನ್ನ ಕೊಟ್ಟಿದ್ದಾರೆ. ಮತ್ತು ಅವರನ್ನು ವಿರೋಧ ಮಾಡುವಂಥ ಪ ಪರಿಸ್ಥಿತಿ ಅವ್ರಿಗೆ ಏನಾರು ಇದ್ರೆ ಮತ್ತು ಓಲೈಕೆ ಯಾಕೆ ಮಾಡಬೇಕಾಗಿತ್ತು? ಒಂದನೇದು. ಎರಡನೇದು, ಈ ದೇಶದ ಸಮ್ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಇಂಡಿಯಾ ಗೇಟ್ ಇದೆಯಲ್ಲ ಡೆಲ್ಲಿನಲ್ಲಿ, ಅಲ್ಲಿ ಅರವತ್ತೆಂಟು ಸಾವಿರ ಮುಸಲ್ಮಾನರ ಹೆಸರದಾವ. ಅದ್ರಾಗೆ ಅರವತ್ತೆಂಟು ಸಾವಿರ ಮುಸಲ್ಮಾನರ ಹೆಸರಿದ್ದಾವೆ. ಬೇರೆ ಬೇರೆ ಸಮುದಾಯದವು ಎಲ್ಲೋ ಸಾವಿರ ಹಂಗಿದೆ, ಮುಸಲ್ಮಾನರವೇನೆ ಹೆಚ್ಚಿದ್ದಾವೆ. ಮತ್ತು ಅವರು ಹುತಾತ್ಮರಾಗಿಲ್ವಾ?
ಹಾಂ, ಹೋರಾಟ ಮಾಡಿದ್ರು.
ಹೋರಾಟ ಮಾಡಿಲ್ವಾ ಅವ್ರಿಗೆ ಸಮ ಈ ದೇಶಕ್ಕೆ ಸ್ವಾತಂತ್ರ್ಯ ತರೋದ್ರಲ್ಲಿ? ಮತ್ತು ನಿಮ್ಮ ಸ ನಿಮ್ಮ ಪೂರ್ವಜರು ಅವತ್ತು ಬ್ರಿಟಿಷರ ಕಾಲದಲ್ಲಿ ಅವ್ರ ಮನೆ ಬಾಗಿಲು ಕಾಯ್ತಾ ಇದ್ರಲ್ಲ ನೀವು, ಎಂಥ ಹಕ್ಕಿಗೋಸ್ಕರ ಪೂಜೆಗೋಸ್ಕರ ಅವ್ರ ಮನೆ ಬಾಗಿಲು ಕಾಯ್ತಾ ಇದ್ರು. ಮತ್ತು ಅದರ ಅದರದ್ದು ತಗೊಳ್ಳಿ, ಯಾಕೆ ಪಾಪ ಹಾಂ ಎಂಜಲ್ ನಕ್ಕೊಂಡ ಅವ್ರ ಮನೆ ಬಾಗಿಲಲ್ಲಿ ಕಾಯ್ತಾ ಇದ್ರಲ್ಲ, ಮತ್ತು ಅದನ್ನು ನೀವು ಅದನ್ನು ಹೇಳಿ ಅದನ್ನು ಹೇಳಿ ನಮ್ಮ ನ ನೀವು ಹೋರಾಟ ಮಾಡ್ಬೇಕಾದ್ರೆ ಹುತಾತ್ಮರಾಗ್ಬೇಕಾದ್ರೆ ನಮ್ಮವ್ರು ಎಂಜಲ್ನ ಕಾಯ್ದ ಎಂಜಲ್ನ ಮಾಡ್ತಾಯಿದ್ರು, ಬಿಸಿ ಬ್ರಿಟಿಷರ ಮನೆ ಬಾಗಿಲು ಕಾಯ್ತಾಯಿದ್ರು ಅಂತ ಹೇಳಿ, ಅದನ್ನು ಹೇಳಿ ಸಮುದಾಯಕ್ಕೆ.
ಎಂಜಲ್ ನಗ್ತಾ ಇದೆ, ಎಂಜಲ್ ಎಂಜಲ್ ನಗ್ತಾ ಇದೆ.
ಅದನ್ನು ಬಿಟ್ಟು ಈಗ ಯಾವುದೋ ಒಂದು ಸಮುದಾಯ ಮುಸಲ್ಮಾನರು ಉದ್ಧಾರ ಆಗಬಾರ್ದು ಅಂತ ಯಾವ ದೇಶದ ಕಾನೂನು ಹೇಳ್ತದೆ? ಸಂವಿಧಾನ ಅಂಬೇಡ್ಕರ್ ಅವ್ರು ಬರೆದಿರೋದು ಒಂದು ಸಮುದಾಯಕ್ಕೋಸ್ಕರ ಅಲ್ಲ, ಎಲ್ಲ ಸಮುದಾಯಗಳು ಸಮನಾಗಿ ಇರುವಂಥ ವ್ಯವಸ್ಥೆನ ಸಮುದಾಯ ಸಮನಾಗಿ ಎಲ್ಲವನ್ನು ಬಳಸ್ಕೊಂಡು ಇರಲಿ ಅನ್ನುವಂಥ ಒಂದು ಘನುದ್ದೇಶದಿಂದ ಮಾಡಿದ್ದಾರೆ. ನಮಗೆ ಸಂವಿಧಾನನೇ ಬೇಡ ಅಂತ ಇರೋ ವ್ಯಕ್ತಿಗಳು ಇವತ್ತು ಏನೇನೋ ಮ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದಕ್ಕೆ ಯಾವ ಸಿದ್ದರಾಮಯ್ಯನವ್ರು ಯಾವುದೇ ಕಾರಣಕ್ಕೂ ಹೆದರೋದು ಬೇಡ, ನಾವು ಅವ್ರ ಜೊತೆಗೆ ಕಟಿಬದ್ಧರಾಗಿರ್ತೀವಿ ಅಂಥೇಳಿ ನಾನು ಈ ಮೂಲಕ ಹೇಳ್ತೇನೆ.